ನಮಸ್ಕಾರ ನನ್ನ ಹಿತೈಷಿ ಎಲ್ಲರಿಗೂ ನನ್ನ ವಿಡಿಯೋಕ್ಕೆ ಸ್ವಾಗತ. ನನ್ನ ಸಬ್ಸ್ಕ್ರೈಬರ್ಸ್ಗೂ ವ್ಯೂವರ್ಸ್ಗೂ ನನ್ನ ವಿಡಿಯೋ ನೋಡೋರೆಲ್ಲರಿಗೂ ನಾನು thanks ಹೇಳೋಕ್ಕೆ ಇಷ್ಟಪಡ್ತೀನಿ.
ಆರು ವರ್ಷದ ಮಗು ಎಷ್ಟು ಚೆನ್ನಾಗಿ ಸೆಂಟೆನ್ಸ್ನ ಜೋಡಿಸ್ಕೊಂಡು ವಾಕ್ಯನ ಮಾಡ್ಕೊಂಡು ಕತೆ ಹೇಳ್ತಾರಂತ ಕೇಳಿ.
ಈ ದಿನ ವಿಡಿಯೋ ಯಾವುದಂದರೆ.
ದೂರಲ್ಲಿ ಮಗ ಮತ್ತೆ ಅಮ್ಮ ಇರ್ತಾರೆ. ಅವರು ಬ ತುಂಬಾ ಬಡವರಾಗಿರ್ತಾರೆ. ಅವಾಗ ಅವ್ನ್ ಶಾಲೆಗೆ ಹೋಗಿರಲ್ಲ, ದೊಡ್ಡನಾಗಿರ್ತಾನೆ. ಆಮೇಲೆ ಅವನಿಗೆ ಪಾಠನೂ ಕಲ್ತಿರಲ್ಲ, ಅವನಿಗೆ ಬುದ್ಧಿನೇ ಇರಲ್ಲ. ಅವಾಗ ಅವನಿಗೆ ಬುದ್ಧಿ ಇಲ್ದಾಗ ನಾವ್ ಹೆಂಗ ಅವನಿಗೆ ಬುದ್ಧಿ ಕಲ್ಸೋದಂತ ಒಂದ್ ದಿವಸ ಹೇಳ್ತಾರಮ್ಮ. ಎಷ್ಟೊಂದ್ ದಿವಸ ಹೇಳ್ತಿರ್ತಾರೆ, ನೀನು ಕೆಲ್ಸ ಹುಡ್ಕೊಂಡು ಹೋಗು ಅಂತ. ಒಂದ್ ದಿವಸ ಸೀರಿಯಸ್ಲಿ ಹೇಳ್ತಾರೆ, ನೀನು ಕೆಲ್ಸ ಹುಡ್ಕೊಂಡು ಹೋಗ್ಲೇಬೇಕು ಅಂತ. ಅವಾಗ ಎಂಟು ರೊಟ್ಟಿ ಕೊಡ್ತೀನಿ, ನೀನ್ ನೀನು ಪಾಠ ಕಲ್ತ್ಕೊಂಡ್ ಬಂದಿರ್ಬೇಕು, ಚಿನ್ನ ಎಲ್ಲ ತಗೊಂಬಂದಿರ್ಬೇಕು ಅಂತ ಎಲ್ ಕಳ್ಸ್ತಾರೆ. ನಾಳೆ ಆಯ್ತು, ಅವ್ನು ಸ್ನಾನ ಮಾಡ್ತಾನೆ, ಎದ್ದಿ ಸ್ನಾನ ಮಾಡಿ ಬ್ರಷ್ ಮಾಡಿ ವಾಪಸ್ ಅವ್ನ್ ಬರೋ ಅಷ್ಟ್ರಲ್ಲಿ ಊಟ ಇರುತ್ತೆ, ಊಟ ತಿಂದು ಬಾಕ್ಸಿಗೆ ಹಾಕೊಂಡು ಹೊಡ್ತಾನೆ. ಬಾಯ್ ಅಮ್ಮ ಅಂತ ಹೊರಟಾಗ ಅಲ್ಲಿ ನಡ್ಕೊಂಡು ಹೋಗ್ತಾ ಇರ್ತಾನೆ. ಅಲ್ಲಿ ಅವ ಇದು ಇಲಿ ಸಿಗುತ್ತೆ. ಅವಾಗ ಇಲಿ ರಾಯ ಇಲಿ ರಾಯ, ನಾನು ನಿಂಗೆ ಎರಡು ರೊಟ್ಟಿ ಕೊಡ್ತೀನಿ, ನೀನ್ ನಂಗೆ ಪಾಠ ಹೇಳ್ಕೊಡ್ತೀಯಾ ಅಂತ ಕೇಳ್ತಾನೆ. ಹಾ ಹೇಳ್ಕೊಡ್ತೀನಿ ಅಂತ ಅವನು ಎರಡು ರೊಟ್ಟಿ ಕೊಟ್ಬಿಡ್ತಾನೆ. ಇಲ್ಲಿ ತೋಡು ಬಿಲ್ವಂತೆ, ನಾ ತೋಡಂತೆ, ನೀ ತೋಡಂತೆ, ಯಾವನ್ನ ತೋಡಿರವ ಅಂತ ಹೇಳ್ಕೊಡ್ತಾರೆ. ಅವನು ಇಲ್ಲಿ ತೋಡ ಬಿಲ್ವಂತೆ, ನಾ ತೋಡಂತೆ, ನೀ ತೋಡಂತೆ, ಯಾವನ್ನ ತೋಡಿರವ ಅಂತ ಹೇಳ್ಕೊಂಡು ಹೋಗ್ತಾನೆ. ಅಲ್ಲೊಂದು ಬೆಕ್ಕು ಸಿಗುತ್ತೆ. ಬೆಕ್ ಬೆಕ್ರಾಯ ಬೆಕ್ರಾಯ, ನಾನು ನಿಂಗೆ ಎರಡು ರೊಟ್ಟಿ ಕೊಡ್ತೀನಿ, ನಂಗೆ ಪಾಠ ಹೇಳ್ಕೊಡ್ತೀಯಾ ಅಂತ ಬೆಕ್ಕು ಎಲ್ ಎರಡು ರೊಟ್ಟಿ ಕೊಟ್ಬಿಡ್ತಾನೆ. ಎಲ್ ಬೆಕ್ಕು ಹೇಳ್ಕೊಡ್ತೆ, ಬೆಣ್ಣೆ ತಿನ್ನೋ ಬೆಕ್ಕಂತೆ, ನಾ ನಾ ಕೂತಂತೆ ನೀ ಕೂತಂತೆ ಯಾರ ಕೂತಿರವ ಅಂತ ಹೇಳ್ಕೊಡ್ತಾ. ಅವಾಗ ಅವನು ಇಲ್ಲಿ ತೋಡ ಬಿಲ್ವಂತೆ, ನಾ ತೋಡಂತೆ, ನೀ ತೋಡಂತೆ, ಯಾವಲ್ಲ ತೋಡಿವ್ರ ಯಾ ವಾ ಬೆಣ್ಣೆ ತಿನ್ನೋ ಬೇಕಂತೆ, ನಾ ಕೂತಂತೆ ನೀ ಕೂತಂತೆ, ಯಾವಲ್ಲ ಕೂತಿರವ ಅಂತ ಹೇಳ್ಕೊಂತ ಹೋಗ್ಬಿಡ್ತಾನೆ. ಅವಾಗ ಅಲ್ಲೊಂದು ಆಂಜನೇಯ ಗುಡಿ ಸಿಗುತ್ತೆ, ತುಂಬಾ ಹಳೇದಾಗಿರುತ್ತೆ. ಆಂಜನೇಯ ಆಂಜನೇಯ ದೇವರು ನಂಗೆ ಹೇಳ್ಕೊಡ್ತಾನಂತ, ಆಂಜನೇಯ ಆಂಜನೇಯ ನಾನು ನಿಂಗೆ ಎರಡು ರೊಟ್ಟಿ ಕೊಡ್ತೀನಿ, ನೀನ್ ನಂಗೆ ಹೇಳ್ಕೊಡ್ತೀಯಾ ಅಂತ ಹೇಳುತ್ತೆ ಹೇಳ್ತಾನೆ. ಅವಾಗ ಅವನು ಎರಡು ರೊಟ್ಟಿ ಕೊಟ್ಬಿಡ್ತಾನೆ, ಅದನ್ನ ತಿನ್ಬಿಡ್ತಾನೆ ಹನುಮ ದೇವರು. ಆಮೇಲೆ ಹನುಮ ದೇವರು ತಿಂದ್ಮೇಲೆ ಹನುಮ ದೇವರು ಹೇಳ್ಕೊಡ್ತೆ, ದೇವಸ್ಥಾನದಲ್ಲಿರೋ ಹನುಮ ದೇವ್ರಂತೆ ನಾನ್ ನಿಂತಂತೆ ನೀನ್ ನಿಂತಂತೆ ಅವೆಲ್ಲ ನಿಂತಿರವಾ ಅಂತ ಹೇಳ್ಕೊಡುತ್ತೆ. ಹಂಗೆ ಅದನ್ನ ಹೇಳ್ಕೊಂತ ಹೋಗ್ತಾನೆ. ಇಡೀ ತೋಡ ಬೀಳ್ವಂತೆ, ನಾ ತೋಡಂತೆ ನೀ ತೋಡಂತೆ ಅವೆಲ್ಲ ತೊಡಿರವಾ, ಬಣ್ಣ ತಿನ್ನೋಬೇಕಂತೆ ನಾ ನಾ ತಿನ್ನಂತೆ ನಾ ನಾ ಕೂತಂತೆ ನೀ ಕೂತಂತೆ ಯಾವೆಲ್ಲ ಕೂತಿರವಾ ಅಂತ ಹೇಳ್ಕೊಡುತ್ತೆ. ಆಮೇಲೆ ಹಂಗೆ ಹೇಳ್ಕೊಡ್ತಾ ಹೇಳ್ಕೊ ಅಂತ ಹೋಗುತ್ತೆ. ಹುಲಿ ಒಂದ್ ಕಾಡು ಸಿಗುತ್ತೆ, ಅಲ್ಲಿ ಹುಲಿ ಇರುತ್ತೆ. ಅವು ಹುಲಿ ಕೇಳ್ತಾನ ಅವನು ತುಂಬಾ ಅವನು ಗೊತ್ತಿರಲ್ಲ ಅದು ಹುಲಿ ಅಂತ. ಅವನಿಗೆ ಅವನಿಗೆ ಏನು ಪಾಠ ಗೊತ್ತಿರಲ್ಲ. ಹುಲಿಯ ರಾಯ ಹುಲಿ ರಾಯ, ನಾನು ನಿಂಗೆ ಎರಡು ರೊಟ್ಟಿ ಕೊಡ್ತೀನಿ, ನೀನ್ ನಂಗೆ ಪಾಠ ಹೇಳ್ಕೊಡ್ತೀಯಾ ಅಂತ ಹೇಳುತ್ತೆ. ಅವ್ನು ಹುಲಿ ಮಾಂಸ ತಿನ್ನುತ್ತಾನೆ, ಅದು ಅದು ತಿನ್ನಲ್ಲ ತಾನೆ. ಅದಕ್ಕೆ ಎರಡು ರೊಟ್ಟಿ ಕೊಟ್ಬಿಡ್ತಾನೆ. ಅದನ್ನ ತಿಂದು ಹುಲಿ ಹೇಳ್ಕೊಡುತ್ತೆ, ಕಾಡಲ್ಲಿ ಓಡೋ ಹುಲಿ ಅಂತೆ, ನಾವು ಓಡಂತೆ ನೀವು ಓಡಂತೆ ಯಾವೆಲ್ಲ ಓಡಿರವ ಅಂತ ಹೇಳ್ಕೊಂಡು ಹೋಗ್ತಾನೆ. ಇಲ್ಲಿ ತೋಡ ಬೀಳುವಂತೆ, ನಾ ತೋಡಂತೆ ನೀ ತೋಡಂತೆ ಯಾವೆಲ್ಲ ತೋಡುವಾ, ತಿನ್ನೋಬೇಕಂತೆ ನಾ ಕೂತಂತೆ ನೀ ಕೂತಂತೆ ಯಾವೆಲ್ಲ ತೋಡುವ ಯಾವೆಲ್ಲ ಕೂತಿರವಾ, ಪಾಲ್ಗುಡಿ ಹನುಮನ್ ರಾಯ ಅಂತೆ ನಾ ನಿಂತಂತೆ ನೀನು ನಿಂತಂತೆ ಯಾವೆಲ್ಲ ನಿಂತಿರುವ, ಕಾಡಲ್ಲೋ ಹುಲಿ ಅಂತ ನಾವೋಡಂತೆ ನೀವು ಓಡಂತೆ ಯಾವೆಲ್ಲ ಓಡಿರವಾ ಅಂತ ಹೇಳ್ಕ ಅಂತ ಹೋಗ್ತಾನೆ. ರಾತ್ರಿ ಹೋಗುತ್ತೆ. ಅವಾಗ ಅಲ್ಲೊಂದು ಮನೆ ಇರುತ್ತೆ, ಅದ್ರ ಕೆಳಗಡೆ ಕೂತ್ಕೊಂಡಿರ್ತಾನೆ. ಅವಾಗ ಅಲ್ಲಿ ಕಳ್ಳರು ಬಂದಿರ್ತಾರೆ. ಅಲ್ಲಿ ಬಾಗ್ಲು ಚಿಲ್ಕ ಹಾಕೊಂಡು ಹೋಗಿರ್ತಾರೆ ಊರಿಗೆ. ಅವಾಗ ಅವ್ನು ಚಿ ಅವರೆಲ್ಲ ಕಳ್ಳರು ಚಿನ್ನ ಕದಿಯಕ್ ಬಂದಿರ್ತಾರೆ. ಅವಾಗ ಅವನು ಹೇಳ್ತಾನೆ, ಇಲ್ಲಿ ತೋಡ ಬಿಲ್ವಂತೆ, ನಾ ತೋಡಂತೆ ನೀ ತೋಡಂತೆ ಯಾವೆಲ್ಲ ತೋಡಿರವಾ ಅಂತ ಹೇಳ್ತಾನೆ. ಅವ್ರಿಗೆಲ್ಲ ಜೋರಾಗಿ ಕೇಳಿಸುತ್ತೆ. ಅವಾಗ ಅವರು ಮೆಲ್ಲ ಕುತ್ಕೊಂಡ್ಬಿಡ್ತಾರೆ ತೋಡ್ದೆ. ಅವಾಗ ಅವನು ಹೇಳ್ತಾನೆ, ಬೆಣ್ಣೆ ತಿನ್ನೋ ಬೇಕಂತೆ, ನಾ ಕೂತಂತೆ ನೀ ಕೂತಂತೆ ಯಾವೆಲ್ಲ ಕೂತಿರವಾ ಅಂತ ಹೇಳ್ತಾನೆ. ಅವಾಗ ಅವ್ನು ಎದ್ದು ನಿಂತ್ಕೊಂಡ್ಬಿಡ್ತಾರೆ. ಅವನು ಹೇಳ್ತಾನೆ, ಅಂಜು ಹನುಮ ಹನುಮ ಗುಡಿ ಅಂತ, ಹನುಮ ನಿಂತಂತ ನಾ ನಿಂತ ಹನುಮ ನಿಂತಂತೆ ನಾ ನಿಂತಂತೆ ನೀ ನಿಂತಂತೆ ಯಾವೆಲ್ಲ ನಿಂತಿರುವ ಅಂತ ಹೇಳ್ತಾ. ಅವಾಗ ಅವರೆಲ್ಲ ನಿಂತ್ಕೊಂಡು ಓಡಕ್ ಶುರು ಮಾಡ್ತಾರೆ, ಓಡ್ತಾರ. ಗೇಟ್ ಲಾಕ್ ಆಗಿರುತ್ತೆ. ಅವ್ನು ಹೇಳ್ತಾರೆ, ಹುಲಿ ಕಾಡಲ್ಲಿ ಓಡೋ ಹುಲಿ ಅಂತ ನಾವೋಡಂತೆ ನೀ ಓಡಂತೆ ಯಾವೆಲ್ಲ ಓಡಿರವ ಅಂತಾರೆ. ಅವಾಗ ಊರಿನ ಜನ ಎಲ್ಲ ಬಂದು ಆ ಆ ಕಳ್ಳರು ಹೊಡೆದು ಬಿಸಾಕ್ಬಿಡ್ತಾರೆ. ಅವಾಗ ಅವನಿಗೆ thank you ಹೇಳ್ತಾರೆ. ಆಮೇಲೆ ದೊಡ್ಡ ಗಿಫ್ಟ್.
ಅವನಿಗೆ ಬಹುಮಾನವಾಗಿ ಬಂಗಾರದ ಗಂಟನ್ನು ಕೊಡ್ತಾರೆ.
ಅವನ ಮನೆಗೆ ಹೋಗಿ
ಅವನ ತಾಯಿಗೆ ಕೊಡ್ತಾನೆ. ಆಗ ತಾಯಿ ತುಂಬಾ ಸಂತೋಷ ಕೇಳಿದ ಎಲ್ಲರಿಗೂ ಶುಭವಾಗಲಿ.
ಈ ಕತೆ ಪಡ್ತಾರೆ.
ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್, ಜೈ ಹಿಂದ್, ಜೈ ಕರ್ನಾಟಕ ಮಾತೆ. ಸರ್ವಜನ ಸುಖಿನೋ ಭವತು.